ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀದೇವಿ, ತಂದೆ ರಾಘವೇಂದ್ರ ಗಲ್ಗಲಿ. ನಾನು ಸುಮಾರು ಮೂವತ್ತೊಂದು ವರ್ಷಗಳಿಂದ ಹುಬ್ಳಿ ಧಾರವಾಡ ಸಿಟಿ ಅಂದರೆ ಪೊಲೀಸ್ ಕಮಿಷನರೇಟ್ದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಸದ್ಯ ನಾನು ಹುಬ್ಳಿ ವಿದ್ಯಾನಗರ ಪೊಲೀಸ್ ಠಾಣೆಯಲ್ಲಿ ಮಹಿಳಾ ASI ಅಂತ ಕರ್ತವ್ಯ ನಿರ್ವಹಿಸುತ್ತಿದ್ದೇನೆ. ನಾನು ಪ್ರಪ್ರಥಮ ಬಾರಿಗೆ ಪೊಲೀಸ್ ಇಲಾಖೆಯಲ್ಲಿ ಸೇರಿದಾಗ ಕೆಲವರು ಹೇಳಿದ್ರು, ನನಗೆ ಹೆದರ್ಸಿದ್ರು, ಯೋ ಹುಷಾರಿರಿ, ಪೊಲೀಸ್ ಇಲಾಖೆಯಲ್ಲಿ ಬಹಳ ತೊಂದರೆ ಇರ್ತವೆ, ಹೆಂಗ್ ಕೆಲಸ ಮಾಡ್ತೀರ ಅಂತೇಳಿ ಏನೋ ನನಗೆಲ್ಲ ಹೆದರ್ಸ್ಬಿಟ್ರು. ಸೊ ನನಗನ್ನಿಸ್ತು ಇದೊಂದು ಅವಕಾಶ ಕೊಟ್ಟಿದ್ದಾರೆ ನನಗೆ, ಮತ್ತೆ ನಾನು ಏನಾದ್ರೂ ಕೆಲಸ ಮಾಡಿ ತೋರಿಸಿ ಆಮೇಲೆ ಸಮಾಜಕ್ಕೂ ಕೂಡ ಒಂದು ಒಳ್ಳೆ ಸಂದೇಶ ಕೊಡ್ಬೇಕಂತೇಳಿ ಕೆಲಸ ಮಾಡ್ತಾ ಬಂದೆ. ಸೊ ಅದೇ ರೀತಿ ನನಗೆ ಇಲಾಖೆಯಲ್ಲಿ ಯಾವುದೇ ಒಂಥರ ಕಷ್ಟಕರ ಕೇಸುಗಳು, ವಿಶೇಷವಾಗಿ ಮಹಿಳೆಯರಿಗೆ ಸಂಬಂಧಪಟ್ಟ ಕೇಸುಗಳು ಬಂದಾಗ ನಮ್ಮ ಮೇಲಾಧಿಕಾರಿಗಳಾಗ್ಲಿ ನಮ್ಮ ಸಹಪಾಠಿಗಳು ಉತ್ತಮ ನನಗೆ ಮಾರ್ಗದರ್ಶನ ಮಾಡಿರ್ತಾರೆ. ಸೊ ನನಗೆ ಅನ್ನೋ ಒಂದೇ ಮಾತು ಹೇಳ್ಬೇಕಂತಂದ್ರೆ ನನಗೆ ಹೆಮ್ಮೆ ಇದೆ, ನಾನು ಇಲಾಖೆಯಲ್ಲಿ ಭರ್ತಿಯಾಗಿ ಒಳ್ಳೆ ಆ, ಸೇವೆ ಪಬ್ಲಿಕ್ಗೆ ನಾನು ಏನು ಕೊಟ್ಟಿದ್ದೀನಲ್ಲ, ನನಗೆ ಅದ್ರ ಬಗ್ಗೆ ಹೆಮ್ಮೆ ಇದೆ. ಅದೇ ರೀತಿ ನನಗೆ ಇಲಾಖೆಯಲ್ಲಿ ನನ್ನ ಸಹಪಾಠಿಗಳಾಗ್ಲಿ ಅಥವಾ ನಮ್ಮ ಮೇಲಾಧಿಕಾರಿಗಳಾಗಲಿ ಎಲ್ಲ ಸಮಯದಲ್ಲಿ ಕೂಡ ಒಳ್ಳೆ ಮಾರ್ಗದರ್ಶನವಾಗಿಯೇ ನಿಂತಿರುತ್ತಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಏನಾದರೂ ನಾನು ಕಾರ್ಯನಿರ್ವಹಿಸಿದಾಗ ಪ್ರಶಂಸನೆಗೂ ಕೂಡ ನಾನು ಪಾತ್ರರಾಗಿರ್ತೇನೆ. ಅದೇ ರೀತಿ ನಾನು ಹೇಳೋದೇನಂದ್ರೆ, ಇದನ್ನೆಲ್ಲ ನಾನು ಸಾಧನೆ ಮಾಡ್ಬೇಕಂತಂದ್ರೆ ಇಲಾಖೆಯಲ್ಲಿದ್ದು ಸಾರ್ವಜನಿಕರ ಸಹಕಾರ ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ನಾವು ಒಳ್ಳೆ ಸಂದೇಶವನ್ನು ಪಬ್ಲಿಕ್ಕಿಗೆ ನಾವು ಕೊಡ್ಬೇಕಂತಂದ್ರೆ ನಾವು ಉತ್ತಮ ಸೇವೆಯನ್ನು ಅವ್ರಿಗೆ ನಾವು ಒದಗಿಸಬೇಕು. ಆವಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಇಲಾಖೆಯಲ್ಲಿ ಒಳ್ಳೆ ಅಟ್ಮಾಸ್ಫಿಯರ್ ಅಂತೀವಲ್ಲ, ಅದನ್ನ ನಾವು ಸೃಷ್ಟಿ ಮಾಡಲು ಒಂದು ಅವಕಾಶ ಸಿಗುತ್ತದೆ. ಅದೇ ರೀತಿ ಹೇಳೋದೇನಂದ್ರೆ ಇನ್ನು ಮುಂದಿನ ದಿನದಲ್ಲಿ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳಾ ಪೊಲೀಸರ ಭರ್ತಿ ಆಗುತ್ತದೆ. ಆ ಕಾಲಕ್ಕೆ ಎಲ್ಲ ಮಹಿಳೆಯರಿಗೆ ನಾನು ಕೇಳಿಕೊಳ್ಳೋದೇನಂತಂದ್ರೆ, ಇಲಾಖೆಯಲ್ಲಿ ನೀವು ಜಾಯಿನ್ ಆಗಿ ಸಮಾಜದಲ್ಲಿ ನೊಂದ ಮಹಿಳೆಯರಿಗಾಗಿ ವಿಶೇಷವಾಗಿ ನೀವು ರಕ್ಷಣೆ ಕೊಟ್ಟು ಅವ್ರಿಗೆ ನ್ಯಾಯ ಒದಗಿಸಲಿ ಯಶಸ್ಸಾಗ್ತೀರಂತ ಇದು ನನ್ನ ಆಶೆ.